ಭಾರತದ ಗಡಿ, ಅದು ಪಾಕಿಸ್ತಾನದ ಚೈನಾದ ಬಾರ್ಡರ್ ಏನಿದೆ, ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಆಗ್ತಾ ಇದೆ. ಹತ್ತು ವರ್ಷಗಳ ನಂತರ ಈ ಚುನಾವಣೆಯ ಮೇಲೆ ಇಡೀ ಜಗತ್ತಿನ ಕಣ್ಣು ನೆಟ್ಟಿತ್ತು. ಬೇರೆ ಬೇರೆ ದೇಶಗಳಿಂದ ವೀಕ್ಷಕರು ಇಲ್ಲಿಯ ಚುನಾವಣೆ ಬಗ್ಗೆ ಗಮನಿಸೋದಕ್ಕೆ ಬಂದಿದ್ರು. U S A, Mexico, South Korea, Spain, South Africa, ಬೇರೆ ಬೇರೆ ದೇಶಗಳಿಂದ ಇಲ್ಲಿಗೆ ಬಂದಿದ್ರು. ಬಂದವರಿಗೆ ಜಮ್ಮು ಕಾಶ್ಮೀರ ಚುನಾವಣೆ ಬಗ್ಗೆ ಸಂಪೂರ್ಣ ಸಂತೃಪ್ತಿ ಇದೆ. ಶಾಂತಿಯುತವಾಗಿ ಚುನಾವಣೆ ನಡೆದಿದೆ.
First time here, uh, it's, it's very beautiful. Uh, it's wonderful to be amongst the people who are actually uh, here to cast their votes. And I see the really vibrant enthusiasm, and this is really democracy uh, working, you know. So, uh, so congratulations, you know.
Hi.
This is your second polling booth. How is your experience?
It's all good. We're very pleased to be here. Thank you.
ಇಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ನಂತರ ಭಯೋತ್ಪಾದಕ ಚಟುವಟಿಕೆಗಳು ಕಡಿಮೆ ಆಗಿದ್ದಾವೆ. ದೇಶದ ಏನು ದೊಡ್ಡ ನಿರೀಕ್ಷೆ ಇತ್ತು, ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಆಗಬೇಕು, ಹೊಸ ಸರ್ಕಾರ ರಚನೆ ಆಗಬೇಕು ಅಂತ. ಇಲ್ಲಿ ಚುನಾವಣೆ ಆದರೆ ಗಲಭೆಗಳಾಗ್ತವೆ, ಇಲ್ಲಿ ಭಯೋತ್ಪಾದಕರ ದಾಳಿ ಆಗ್ತವೆ. ಅದು ಕೂಡ ಇತ್ತೀಚೆಗೆ ನರೇಂದ್ರ ಮೋದಿ ಅಧಿಕಾರ ಹಿಡಿದ ದಿನದಿಂದಲೇ ಭಯೋತ್ಪಾದಕ ದಾಳಿಗಳು ಜಮ್ಮು ಕಾಶ್ಮೀರ ಭಾಗದಲ್ಲಿ ಹೆಚ್ಚಾಗಿತ್ತು. ಆದರೆ ಈಗ ಇಂಥ ದಾಳಿಗಳ ನಡುವೆ ಕೂಡ ಚುನಾವಣೆಯನ್ನು ಯಶಸ್ವಿಯಾಗಿ ಮುಗಿಸಲಾಗಿದೆ. ಎರಡನೇ ಹಂತದ ಚುನಾವಣೆ ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳಿಗೆ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನಡೆದಿರುವಂಥದ್ದು. ಆ ನಡೆದಂಥ ಚುನಾವಣೆಯ ಎಲ್ಲ ವೀಕ್ಷಕರು ಕೂಡ ಇದರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಕ್ಟೋಬರ್ ಒಂದಕ್ಕೆ ಕೌಂಟಿಂಗ್ ಇರುತ್ತೆ. ಸೊ ಹಾಗಾಗಿ ಈ ಎಲ್ಲ ಜಮ್ಮು ಕಾಶ್ಮೀರ ಅಸೆಂಬ್ಲಿ ಚುನಾವಣೆ ಬಗ್ಗೆ ಜಗತ್ತಿನ ಕಣ್ಣು ನೆಟ್ಟಿದೆ. ಯಾಕಂದರೆ ಪಕ್ಕದ ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನ್ ಹಾಗೆ ಬಲೂಚಿಸ್ತಾನ್ ನಡುವೆ ಅದು ಒಂದೇ ದೇಶದಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಜಾಸ್ತಿ ಆಗಿದೆ. ಬಲೂಚ್ ಮೇಲೆ ಪಾಕಿಸ್ತಾನ ಪದೇ ಪದೇ ಅಲ್ಲಿನ ಏನು ಆ ರೆಬೆಲ್ ಬಂಡುಕೋರರ ಮೇಲೆ, ಅಲ್ಲಿರುವಂಥ ರೆಬೆಲ್ಗಳ ಮೇಲೆ ಇವರು ದಾಳಿ ನಡೆಸ್ತಾ ಇದ್ದಾರೆ. ಭಾರತ ಮಧ್ಯಪ್ರವೇಶ ಮಾಡಬೇಕು ಅಂತ ಬಲೂಚಿಸ್ತಾನ್ ಹೇಳ್ತಾ ಇದೆ. ಇದರ ನಡುವೆ ಭಾರತ ಅದರ ಅಕ್ಕಪಕ್ಕದಲ್ಲೇ ಚುನಾವಣೆ ನಡೆಸ್ತಾ ಇದೆ. ಅಲ್ಲಿ ಒಂದು ಏನು ರಾಜ್ಯದ ಸ್ಥಾನಮಾನವನ್ನು ಕೊಟ್ಟು ಅಲ್ಲಿ ಅದು ಕೂಡ ಒಂದು ಅಭಿವೃದ್ಧಿಗೆ ಕಾರಣ ಆಗಬೇಕು, ಜಮ್ಮು ಕಾಶ್ಮೀರ ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ಬಿ ಜೆ ಪಿಯ ದೊಡ್ಡ ಕನಸಾಗಿತ್ತು. ಸದ್ಯ ಬಿ ಜೆ ಪಿಗೆ ಅಲ್ಲಿ ಮೆಜಾರಿಟಿ ಬರುವಂಥದ್ದು ಡೌಟ್ ಅಂತ ಅನ್ನಿಸ್ತಾ ಇದ್ರು ಕೂಡ, ಯಾಕಂದರೆ ಅಲ್ಲಿ ಭಾಳ ಸ್ಟ್ರಾಂಗ್ ಆಗಿ ಎನ್ ಸಿ ತುಂಬ ಸ್ಟ್ರಾಂಗ್ ಆಗಿದೆ. ಈ ಎಲ್ಲ ಕಾರಣಗಳಿಂದ ಪಿ ಡಿ ಪಿ ಕೂಡ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಬಿ ಜೆ ಪಿಗೆ ಗೆಲ್ಲುವ ಸಾಧ್ಯತೆ ಕಡಿಮೆ. ಆದರೆ ಲೋಕಸಭೆಯಲ್ಲಿ ಬಿ ಜೆ ಪಿ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇತ್ತು. ಹೀಗೆ ಬಿ ಜೆ ಪಿ ಜಮ್ಮು ಕಾಶ್ಮೀರ ಚುನಾವಣೆಯನ್ನು ಯಶಸ್ವಿಯಾಗಿ ಮುಗಿಸ್ತಾ ಇರುವಂಥದ್ದು. ಅಂದರೆ ಜಗತ್ತಿನ ಮಟ್ಟದಲ್ಲಿ ಈ ರಾಹುಲ್ ಗಾಂಧಿ ಹಾಗೆ ಬೇರೆ ಬೇರೆ ವಿರೋಧ ಪಕ್ಷದವರು ಬೇರೆ ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಸರಿಯಾಗಿ ನಡ್ಸೋಕ್ಕಾಗಲಿಲ್ಲ, ಅಲ್ಲಿ ಭಯೋತ್ಪಾದಕರ ದಾಳಿ ಆಯಿತು, ಅಲ್ಲಿ ಕಲ್ಲೆಸೆದ್ರು, ಇದನ್ನು ಹೇಳೋದಕ್ಕೆ ಒಂದು ಅವಕಾಶ ಸಿಗ್ತಾ ಇತ್ತು ಚುನಾವಣೆ ವೇಳೆಯಲ್ಲಿ ಏನಾದ್ರು ತೊಂದರೆ ಆಗಿರ್ತಾ ಇದ್ರೆ. ಆದರೆ ಚುನಾವಣೆಯಲ್ಲಿ ತೊಂದರೆ ಆಗಿರೋದ್ರಿಂದ ಇದು ಮೋದಿಗೊಂದು ವಿಜಯ, ಮೋದಿಗೆ ಸಿಕ್ಕಂಥ ಗೆಲುವು. ಹಾಗೆ ಬಿ ಜೆ ಪಿ ತುಂಬ ಶಾಂತಿಯುತವಾಗಿ ಯಾವುದೇ ಗೊಂದಲಗಳಿಲ್ಲದೆ ಜಮ್ಮು ಕಾಶ್ಮೀರದ ಚುನಾವಣೆಗಳನ್ನು ನಡೆಸ್ತಾ ಇರುವಂಥದ್ದು ವಿಶ್ವದಲ್ಲಿ ಭಾರತ ಸುರಕ್ಷತೆಗೆ ಮತ್ತೊಮ್ಮೆ ಗ್ಯಾರಂಟಿಯಪ್ಪ, ಭಾರತದಲ್ಲಿ ಸುರಕ್ಷತೆ ಇದೆ ಅನ್ನೋದು ಮತ್ತೆ ಪ್ರೂವ್ ಆದ ಹಾಗೆ ಅನ್ನಿಸ್ತಾ ಇದೆ.